ಹುಣಸೂರಲ್ಲಿ ಆಡಾಗಲೇ ಗನ್ ತೋರಿಸಿ ರಾಬರಿ ಮಾಡಿದ್ದಾರೆ, ಯಾರು ಕೂಡ ಸಿಕ್ಕಿಲ್ಲ. ಸೊ ಆಡಾಗಲೇ ನಡೆದಿರ್ತಕ್ಕಂಥ ಘಟನೆ ಸಾಕಷ್ಟು ಬೆಚ್ಚಿ ಬಿದ್ದಿದ್ದಾರೆ, ಗ್ರಾಹಕರು ಕೂಡ ಇದ್ದಾರೆ.
ಆಮೇಲೆ ಮೈಸೂರು ನಗರದಲ್ಲೂ ಕೂಡ ಮುಸುಕುದಾರಿಗಳು ಸಾಕಷ್ಟು ಓಡಾಟ ಮಾಡಿದ್ದಾರೆ ಸರ್. ಪಾಪ ಬಡಾವಣೆ ನಿವಾಸಿಗಳೆಲ್ಲ ಒಂದು ರೀತಿ ಆತಂಕಕ್ಕೊಳಗಾಗಿದ್ದಾರೆ.
ನಿನ್ನೆ ಹುಣಸೂರಿನಲ್ಲಿ ಮಧ್ಯಾಹ್ನದ ಸಂದರ್ಭದಲ್ಲಿ ರಶೀದ್ ಅವರಿಗೆ ಸೇರಿದಂತ ಚಿನ್ನ ಬೆಳ್ಳಿ ಅಂಗಡಿಗೆ ಬಂದೂಕುದಾರಿಗಳು, ಮುಸುಕುದಾರಿಗಳು ನುಗ್ಗಿ 5 ಕೋಟಿಗಿಂತ ಹೆಚ್ಚು ಮೌಲ್ಯದ ಚಿನ್ನ ಬೆಳ್ಳಿ ವಜ್ರವನ್ನ ದರೋಡೆಯನ್ನ ಮಾಡಿಕೊಂಡು ಹೊರಟು ಹೋಗಿದ್ದಾರೆ. ನಮ್ಮಲ್ಲಿ ಹಗಲು ದರೋಡೆ ಅಂತ ಹೇಳ್ತಾರೆ. ಹಗಲು ದರೋಡೆಗೆ ನಮ್ಮ ಮೈಸೂರಿನಲ್ಲಿ ಆಗಿಂದಾಗ್ಗೆ ಉದಾಹರಣೆಗಳು ಸಿಗ್ತಾ ಇದಾವೆ. ಇವತ್ತು Siddaramaiah ಸಾಹೇಬರು 2013ರಿಂದ 18ರವರೆಗೂ ಮೊದಲನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ್ಲೂ ಪೊಲೀಸ್ ಇಲಾಖೆ ಬಗ್ಗೆ ಆಗ್ಲಿ, ಅಧಿಕಾರಿಗಳ ಬಗ್ಗೆ ಆಗ್ಲಿ, ಕಾನೂನು ಸುವ್ಯವಸ್ಥೆಗಾಗ್ಲಿ ಯಾವುದೇ ಬೆಲೆ ಇಲ್ಲದೆ ಇದ್ದಂತ ಒಂದು ಪರಿಸ್ಥಿತಿ ಸೃಷ್ಟಿಯಾಗಿತ್ತು. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, 2015ರಲ್ಲಿ ರಾಜು ಮರ್ಡರ್ ಕೇಸ್ ಆಯ್ತು. ಆಗ ಕಮಿಷನರ್ ಆಗಿದ್ದಂತಹ ಬಿ ದಯಾನಂದ್ ಅವರು ಬಹಳ ಕಾರ್ಯದಕ್ಷತೆಯಿಂದ ನಡ್ಕೊಂಡು ಮೈಸೂರು ಪೊಲೀಸರು ಅಬಿದ್ ಪಾಷನ್ ಅನ್ನ ಹಿಡಿದ್ರು. ಆದ್ರೆ ಅಬಿದ್ ಪಾಷನ್ ಮೇಲೆ ಚಾರ್ಜ್ ಶೀಟ್ ಹಾಕಕ್ಕೆ 90 ದಿನ ಕಳೆದ್ರು ಕೂಡ ಇವರು ಮೀನಾಮೇಷ ಎಣಿಸಿ ಅಬಿದ್ ಪಾಷಾಗೆ ಬೇಲ್ ಸಿಗುವಂತೆ ಇದೇ Siddaramaiah ನವರ ಸರ್ಕಾರ ಅವಕಾಶ ಮಾಡಿಕೊಡ್ತು. ಇವತ್ತು ಅಬಿದ್ ಪಾಷಾ ಓಡಾಡ್ಕೊಂಡಿದ್ದಾನೆ. ಅದಾದ ನಂತರ DC ಶಿಖಾ ಅವರ ಮೇಲೆ Siddaramaiah ನವರ ಶಿಷ್ಯ ಮರಿಗೌಡ ಅವಾಚ್ಯ ಪದಗಳಿಂದ ನಿಂದಿಸಿದ್ರು ಕೂಡ ಮರಿಗೌಡ ಅರೆಸ್ಟ್ ಆಗ್ಲಿಲ್ಲ. ಹಾಗೆ ಇಲ್ಲಿದ್ದಂತ ರೀಜನಲ್ ಕಮಿಷನರ್ ರಶ್ಮಿ ಮಹೇಶ್ ಅವ್ರ ಮೇಲೆ ಆಕ್ರಮಣ ಆಯ್ತು, ಚಪ್ಪಲಿನಲ್ಲಿ ಹೊಡೆಯುವಂತ ಕೆಲಸ ಆಯ್ತು. MK Ganapati ಅವ್ರದ್ದು ಇಲ್ಲೇ ಕೊಡಗಲ್ಲಿ ಅವ್ರದ್ದು ಅನುಮಾನಾಸ್ಪದವಾಗಿ ಸಾವಾಯ್ತು. ಈ ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿತ್ತು ಮೊದಲನೇ ಟರ್ಮ್ ಅಲ್ಲಿ. ಈಗ ಎರಡನೇ ಟರ್ಮಿಗೆ ಬಂದ್ರೆ ಮೈಸೂರಿನಲ್ಲಿ ಕೆಮಿಕಲ್ ಡ್ರಗ್ಸ್ ಫ್ಯಾಕ್ಟರಿ ನಡೆಯುತ್ತೆ. ಮಹಾರಾಷ್ಟ್ರ ಪೊಲೀಸ್ ಬಂದು ಇಲ್ಲಿ ಅಂಗಡಿನ ಸೀಸ್ ಮಾಡ್ತಾರೆ. ರಿಂಗ್ ರೋಡಿಗೆ ಅಂಟಿಕೊಂಡಿರೋ ಜಾಗದಲ್ಲಿ ಅಂಗಡಿ ನಡೀತಾ ಇದೆ. ಆದ್ರೆ ಇಲ್ಲಿನ ಲೋಕಲ್ ಪೊಲೀಸಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಇಂಟೆಲಿಜೆನ್ಸ್ ಅವರು ಅದಕ್ಕೆ ಮಾಹಿತಿ ಕೊಟ್ಟಿಲ್ಲ, ಅಥವಾ ಅವ್ರಿಗೆ ಗೊತ್ತಿದ್ರು ಕೂಡ ಆಳುವ ಸರ್ಕಾರ ಅವ್ರ ಪರನೇ ಇದೆ ಅಂತ ಹೇಳ್ಬಿಟ್ಟು ಕಣ್ ಮುಚ್ಕೊಂಡಿದ್ರು ಅಂತ ನಮಗೆ ಅನುಮಾನ ಕಾಡುತ್ತೆ. ಈಗ ಹುಣಸೂರಿನಲ್ಲಿ ಹಗಲು ದರೋಡೆ ಆಗಿದೆ. ಇತ್ತೀಚೆಗೆ ಕಾರ್ತಿಕ್ ಅನ್ನೋ ಹುಡುಗನ್ನ ಅಟ್ಟಾಡಿಸಿ ಕೊಂದ್ರು, ಕೊನೆಗೆ ಕಾರ್ತಿಕ್ನ ಸಹಚರನನ್ನ ಕೊಂದ್ರು. ಹೀಗೆ ಒಂದು ಹಿಂದೆ ಒಂದು ದಾಳಿಗಳಾಗ್ತಾ ಇದೆ. ದಸರಾ ನಡೀತಾ ಇದೆ. ದಸರಾ ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲಿ ಹಕ್ಕಿಪಿಕ್ಕಿ ಜನಾಂಗಕ್ಕೆ ಸೇರಿದಂತ 9 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಆಗಿ ಕೊಲೆ ಆಗುತ್ತೆ. ಮುಖ್ಯಮಂತ್ರಿಗಳು ಮಾತಾಡಲ್ಲ, ಹೋಮ್ ಮಿನಿಸ್ಟರ್ ಮಾತಾಡಲ್ಲ. ದಲಿತ ಸಮಾಜಕ್ಕೆ ಸೇರಿದಂತಹ ಬಾಲಕಿ ಬಗ್ಗೆನೂ ಕೂಡ ಒಂದು ಧ್ವನಿ ಎತ್ತೋರ ಗತಿ ಇಲ್ದಂಗ ಆಗೋಗುತ್ತೆ. ಅಂದ್ರೆ ಇವತ್ತು ಪರಿಸ್ಥಿತಿ ಏನ್ ಸೃಷ್ಟಿಯಾಗಿದೆ? ಏನ್ ಬೇಕಾದ್ರೆ ನಡೀಲಿ, ನಾನ್ ಕುರ್ಚಿನಲ್ಲಿ ಭದ್ರವಾಗಿ ಕೂತ್ಕೊಂಡಿರೋಣ ಅಂತ Siddaramaiah ನವರು ಅನ್ಕೊಂಡಿದ್ದಾರೆ. DK ಅವರು ಕುರ್ಚಿನ ಎಳಿಬೇಕು, Siddaramaiah ನವರು ಕುರ್ಚಿನಲ್ಲೇ ಇರಬೇಕು. ಇದ್ರ ಆಚೆಗೆ ಇವತ್ತು ರಾಜ್ಯದಲ್ಲಿ ಇನ್ನೇನು ನಡೀತಾ ಇಲ್ಲ. ಅಧಿಕಾರದಲ್ಲಿ ಉಳ್ಕೊಳ್ಳುವಂತಹ ಒಂದು ಪ್ರಯತ್ನ ಬಿಟ್ಟರೆ ಏನಿಲ್ಲ. ಹಾಗಾಗಿ ಕಾನೂನು ಸುವ್ಯವಸ್ಥೆ ಹಾಳಾಗ್ತಾ ಇದೆ. ಮೈಸೂರಿನಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಟೂರಿಸ್ಟ್ಗಳು ಬರ್ತಾ ಇದ್ದಾರೆ, ಭದ್ರತೆಯನ್ನು ಕೊಡಬೇಕು. ಈಗ ಕ್ರಿಸ್ಮಸ್ ಹಾಲಿಡೇಸ್ ಇದ್ದು ಜನಜಂಗುಳಿ ಇರುವಂತಹ ಸಂದರ್ಭದಲ್ಲಿ ಹುಣಸೂರಿನಲ್ಲಿ ಈ ರೀತಿ ದರೋಡೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆ ಅಥವಾ ಪೊಲೀಸ್ ಇಲಾಖೆಗೆ ಯಾರು ಅಂಜುತ್ತಾ ಇಲ್ಲ. ಯಾಕೆಂದ್ರೆ ಪೊಲೀಸ್ ಇಲಾಖೆನೂ ಕೂಡ ಇವತ್ತು ಸಂತ್ರಸ್ತರ ಪಟ್ಟಿನಲ್ಲಿದೆ. ಈ MLAಗಳಿಗೆ, ಈ ಮಂತ್ರಿಗಳಿಗೆ ಅವರ ಮೀಟರ್ನ ತುಂಬಿ ತುಂಬಿ ಲಕ್ಷಾಂತರ ರೂಪಾಯಿ ಅವರ ಪೋಸ್ಟಿಂಗ್ ದುಡ್ಡು ಕೊಟ್ಟು, ರಿನ್ಯೂವಲ್ ದುಡ್ಡು ಕೊಟ್ಟು ಅವರು ಹೈರಾಣಾಗಿ ಸುಮ್ಮನಾಗ್ಬಿಟ್ಟಿದ್ದಾರೆ.
ಸರ್, ನಿನ್ನೆ ಘಟನೆಗೆ ಸಂಬಂಧಪಟ್ಟಂತೆ ಸರ್, ಈ ಹಿಂದೆ ಕೂಡ ಮೈಸೂರು ವಿದ್ಯಾರಣ್ಯಪುರಮಲ್ಲಿ ಓಪನ್ ಹತ್ಯೆ ಮಾಡಿದ್ರೆ ಚಿನ್ನಾಭರಣ ಕದ್ದು ಹೋಗ್ತಿದ್ರು ಸರ್.
ಈ ತರದಲ್ಲಿ ಏನು ಯಾರಿಗೂ ಭಯ ಅನ್ನೋದೇ ಇಲ್ವಾ ಸರ್ ಅಂತ ನಿನ್ನೆ ಕೂಡ ಆ ತರದ ಇನ್ಸಿಡೆಂಟ್ ಆಗ್ತಿದೆ, ಗನ್ ತೋರಿಸಿದ್ದಾರೆ ಸರ್.
ನಮ್ಮ ಪೊಲೀಸ್ ಇಲಾಖೆ ಅತ್ಯಂತ ಒಂದು ಕಾರ್ಯದಕ್ಷ ಇಲಾಖೆ ಅದು. ಈ ಇಲಾಖೆಗೆ ನೀವು ಫ್ರೀ ಹ್ಯಾಂಡ್ ಕೊಡ್ತು ಅಂತಂದ್ರೆ 24 ಅವರ್ಸ್ ಅಲ್ಲಿ ಮೈಸೂರಿನ ಇಡೀ ಎಂಟೈರ್ ಮೈಸೂರನ್ನ ಕ್ಲೀನ್ ಅಪ್ ಮಾಡ್ಬಿಡ್ತಾರೆ ಇವ್ರು. ಯಾಕೆಂದ್ರೆ ಇಲ್ಲೊಂದು ಸಾಮೂಹಿಕ ಅತ್ಯಾಚಾರ ನಡೆದಾಗ ಅಲ್ಲಿ ಬಿದ್ದಂತ ಒಂದು ಬಸ್ ಟಿಕೆಟ್, ಒಂದು ಬೀಡಿಯ ಸಿಪ್ಪೆಯನ್ನು ಹಿಡ್ಕೊಂಡೋಗಿ ಟ್ರೇಸ್ ಮಾಡಿ ಬಂದ್ರು. ಇಲ್ಲ ಈಗ ACP Shivashankar ಇದ್ದಾರೆ, ಎನ್ಕ್ವೈರಿ ಆಫೀಸರ್ ಆಗಿದ್ರು, ಟ್ರೇಸ್ ಮಾಡ್ತಾರೆ. ಪೊಲೀಸರಿಗೆ ದಕ್ಷತೆ ಇದೆ. ನೀವು ಪೊಲೀಸರು ಇವತ್ತು ಅವ್ರು ಸಂತ್ರಸ್ತರಾಗಿ ಹೋಗಿದ್ದಾರೆ. ಅವರು ಈ MLAಗಳ ಈ ಕಾಟ ತಡ್ಕೊಳಕ್ ಆಗ್ತಿಲ್ಲ, ಮಂತ್ರಿಗಳ ಕಾಟ ತಡ್ಕೊಳಕ್ಕಿಲ್ಲ. ಪೋಸ್ಟಿಂಗ್ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಇಸ್ಕೊಂಡು ಅವರಿಗೆ ಇವ್ರದ್ದು ಇವರಿಗೆ ತುಂಬಿರ್ತಾರಲ್ಲ ಅದನ್ನ ಅವರು ಮತ್ತೆ ವಾಪಸ್ ಪಡ್ಕೊಳ್ಳೋದು, ಮತ್ತೆ ಇನ್ನೊಂದ್ಸರಿ ರಿನ್ಯೂವಲ್ ಚಾರ್ಜಸ್ ಕೊಡೋದಕ್ಕೆ ಮತ್ತೆ ಜೋಳಿಗೆ ತುಂಬಿಸ್ಕೊಳ್ಳೋದು, ಇದರಲ್ಲಿ ಅವರು ಸುಸ್ತಾಗಿ ಹೋಗಿದ್ದಾರೆ. ಹಾಗಾಗಿ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಪೊಲೀಸ್ ಇಲಾಖೆ ಬಗ್ಗೆ ನಾನು ಹೇಳಲ್ಲ, ಆದ್ರೆ ಆಳುವವರು ಸರಿ ಇದ್ರೆ ಪೊಲೀಸ್ ಇಲಾಖೆ 24 ಗಂಟೆಯಲ್ಲಿ ಈ ಪರಿಸ್ಥಿತಿ ಸರಿ ಮಾಡ್ತಾರೆ.
ಬೆಂಗಳೂರಲ್ಲಿ ಕೂಡ ಡ್ರಗ್ಸ್ ಫ್ಯಾಕ್ಟರಿ ಪತ್ತೆಯಾಗಿ ಪೊಲೀಸರನ್ನ ಅಮಾನತು ಮಾಡಿದ್ದಾರೆ.
ಸರ್ ನೆಕ್ಸ್ಟ್ ಸರ್ ಬೆಂಗಳೂರಲ್ಲಿ ಸರ್.
ನೀವು ನೋಡಿ, ಬೆಂಗಳೂರಿನಲ್ಲಿ RCB ಗೆದ್ದಾದ ನಂತರ ಕಾಲ್ ತುಳಿತಕ್ಕೆ ಒಳಗಾದ ಕೂಡಲೇ ಪೊಲೀಸ್ ಕಮಿಷನರ್ನೇ ಸಸ್ಪೆಂಡ್ ಮಾಡಾದ್ಮೇಲೆ ಅಂತ ಒಬ್ಬ ಮೋಸ್ಟ್ ಎಫಿಷಿಯಂಟ್ ಆಫೀಸರ್ ಬಿ ದಯಾನಂದ್ ಅವ್ರನ್ನ ಸಸ್ಪೆಂಡ್ ಮಾಡಿ ಉಳಿದ DCPಗಳನ್ನ ಸಸ್ಪೆಂಡ್ ಮಾಡಿದ್ಮೇಲೆ ಈ ಸರ್ಕಾರ ಹೆಂಗ್ ನಡ್ಕೊಳ್ತಾ ಇದೆ ಅಂತ ಇವತ್ತು ಇಲಾಖೆಗೂ ಗೊತ್ತಾಗಿದೆ. ಯಾವ ಅಧಿಕಾರಿಗಳು ಕೂಡ ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಈ ಸರ್ಕಾರ ತೊಲಗೋಗ್ಲಿ ಅಂತ ಕಾಯ್ತಾರೆ. ಆದ್ರೆ ಏನ್ ಮಾಡ್ತೀರಿ, ಜನ 5 ವರ್ಷ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಹಲ್ ಕಚ್ಕೊಂಡು ತಡ್ಕೊಳ್ಬೇಕಾದ ಸ್ಥಿತಿ ಬಂದಿದೆ.